ಟಗರು 5 ವರ್ಷ ಟಗರು ಕುದ್ದುತ್ತೆ, ಟಗರ ಮುಖ್ಯಮಂತ್ರಿ 5 ವರ್ಷ ಟಗರನೇ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಕೂಡ ಅವರೇನೆ.
ಮುಂದೇನು ಮುಖ್ಯಮಂತ್ರಿನಾ?
ಎಲ್ಲಾನು ಮಾಡ್ಯಾರ. ಈಗ ಎಲ್ಲಕ್ಕೂ ನಮ್ಗೆ ವಾಲ ತಕೊಂಡಿವಿ, ನಮ್ಗ ಎಲ್ಲ ಎಲ್ಲ ತಕೊಂಡಿವಿ.
ವಾಲೆ ತಗೊಂಡಿದ್ದೀರಿ?
ಬಿಜೆಪಿ ಅವರು JDS BJP ನಮ್ಗೇನು ಮಾಡಿಲ್ಲ.
ಓಕೆ, ಹಾ ಹಾ, ಇರ್ಲಿ ಇರ್ಲಿ ಇರ್ಲಿ, ಹಾ ಇರ್ಲಿ, ಅದು ಹಂಗೆ ಇರ್ಲಿ. ಹಾ ಆಯ್ತು ಆಯ್ತು, ಏನ್ ಮಾತಾಡ್ತೀರಾ?
ಮಾತಾಡ್ತೀನಿ.
ಹಾ, ಬೇಗ ಬೇಗ. ಮಂತ್ ಬಂತಾ? ಇನ್ನೂ ಬಂದಿಲ್ಲ, ಇನ್ನು ಬರುತ್ತೆ, ಬಂದೇ ಬರುತ್ತೆ.
ಬರ್ತದ, ಬಂದಿಲ್ಲ ಈಗ. ಬರ್ತದ, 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 ಬರ್ತದ.
ಹಾ ಬನ್ನಿ ಅಣ್ಣ.
5 ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿಬೇಕು. ಇಂಥ ಮುಖ್ಯಮಂತ್ರಿ ಜೀವಮಾನದಲ್ಲಿ ನಮಗೆ ಸಿಗಲ್ಲ.
ಖಾತಾ ಮಾಡ್ಕೊಡ್ಬೇಕು, ದರ್ಖಾಸ್ತು ವಜಾ ಮಾಡ್ಕೊಡ್ಬೇಕು.
ಈಗ ಆಯ್ತಮ್ಮ, 2-2 ಸಾವಿರ ರೂಪಾಯಿ ಕೊಡ್ತಿದ್ರಲ್ಲ, ಯಾವ್ಯಾವ್ದು ಯೂಸ್ ಮಾಡ್ಕೊತಾ ಇದ್ರ?
ನಾವು ಈಗ ಚೀಟಿ ಹಾಕೊಂಡಿದ್ವಲ್ಲ, ಅದಕ್ಕೆ ಕಟ್ಕೋತೇವಿ. ಬಂದ್ ಬಂದದ ಚಿನ್ನ ಮಾಟಿ ವಾಲ ತಕೊಂಡಿವಿ.
ಚಿನ್ನ ತಗೊಂಡ್ರಿ ಕಿವಿದು ವಾಲೆ.
ಸಿದ್ದರಾಮಯ್ಯನವ್ರಿಗೆ ಜೈ ಹುಲಿಯ.
ಹೇಳಣ್ಣ.
ಎಲ್ಲ ಊರುಗಳಿಗೂ 241 ಊರುಗಳಿಗೂ ಕೂಡ ಅವರು ಅಭಿವೃದ್ಧಿ ಕಾರ್ಯ ನಡೆಸಿ ಮುಂದಕ್ಕೆ ಈಗ ಎರಡು ಬಾರಿ ಇದು ಎರಡನೇ ವರ್ಷದ ಸಾಧನೆ. 2 ವರ್ಷನಲ್ಲ, ಇನ್ನು 20 ವರ್ಷ ಅವರ ಗಂಟ ಕಾಂಗ್ರೆಸ್ ಅಲ್ಲಿ ಅವರ ಮುಖ್ಯಮಂತ್ರಿ.
ಅವ್ರೇನೆ
ವರ್ಣ ಕ್ಷೇತ್ರದಲ್ಲಿ 50,000 ಲೀಡಲ್ಲಿ ಗೆಲ್ಸಿದೀವಿ. ಇನ್ನು ವರ್ಣ ಕ್ಷೇತ್ರದಲ್ಲಿ ಮುಂದಕ್ಕೆ 1.5 ಲಕ್ಷ ಲೀಡಲ್ಲಿ ಗೆಲ್ಲಿಸ್ತೀವಿ. ಅವ್ರ ಆಪೋಸಿಟ್ ನರೇಂದ್ರ ಮೋದಿ ಬಂದ್ರು ಕೂಡ ವರ್ಣ ಕ್ಷೇತ್ರದಲ್ಲಿ ಅವರೇ ವಿನ್ ಆಗೋದು. 1.5 ಲಕ್ಷ ಲೀಡಲ್ಲಿ ಗೆಲ್ಲಿಸ್ತೀವಿ.
ಮತ್ತೆ
ಮುಂದಕ್ಕೂ ಅವರೇನೆ ಮುಖ್ಯಮಂತ್ರಿ ಆಗಿರ್ತಾರೆ. 5 ವರ್ಷ ಕಾಲ ಸತತವಾಗಿ ಇನ್ನು ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಮತ್ತೆ ಬರ್ಬೇಕವ್ರು.
DK Shivakumar ಸಹ ಅವ್ರಿಗೆ ಬಂಡೆಯಾಗಿ ನಿಂತ್ಕೊಳ್ತಾರೆ. 5 ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಅಲ್ಲ ಅಲ್ಲ, ಕುರ್ಚಿ ಗುದ್ದಾಟ ನಡೀತಾ ಇದೆ ಅಂತಲ್ಲ.
ಕುರ್ಚಿ ಗುದ್ದಾಟ ಅದು ಇದು ಬಿಜೆಪಿ ಅವರ ಊಹಾಪೋಹ. ಮೊದಲು ಫಸ್ಟ್ ಅವರು ಬಿಜೆಪಿ ರಾಜ್ಯಾಧ್ಯಕ್ಷನ ಬದಲಾವಣೆ ವಿಷಯದಲ್ಲಿ ಫಸ್ಟ್ ಅವ್ರ ಬಗೆಹರಿಸೋಕೆ ಕೇಳಿ. ಕೆಲವರು ಈಗ ಆಲ್ರೆಡಿ ಈಗ ಬಸವರಾಜ ಯತ್ನಾಳ್ ಅವರು ಹೊಸ ಪಕ್ಷನ ಸ್ಥಾಪನೆ ಮಾಡಕ್ ಹೋಗಿದ್ದಾರೆ. ಅವರಲ್ಲೇ ಕುರ್ಚಿ ಗುದ್ದಾಟ ಅವರಲ್ಲಿ ನಡೀತಾ ಇದೆ.
ಅದನ್ನ ಸರ್ ಪರಿಹಾರ ಮಾಡ್ಕೊಳ್ಳಿ ಫಸ್ಟ್.
ಕಾಂಗ್ರೆಸ್ ಅಲ್ಲಿ ಯಾವ್ದೇ ರೀತಿ ಕುರ್ಚಿ ಗುದ್ದಾಟ ನಡೀತಾ ಇಲ್ಲ. 5 ವರ್ಷ ಟಗರು, 5 ವರ್ಷ ಟಗರು ಕುದ್ದುತ್ತೆ, ಟಗರ ಮುಖ್ಯಮಂತ್ರಿ, 5 ವರ್ಷ ಟಗರನೇ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಕೂಡ ಅವರೇನೆ.
ಮುಂದೇನು ಮುಖ್ಯಮಂತ್ರಿನಾ?
ಅವ್ರ ನಾಯಕತ್ವದಲ್ಲಿ ಚುನಾವಣೆಗೆ ಹೋಗ್ತೀವಿ.
ಹಂಗಾರೆ ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, DK ಅವಕಾಶ ಇಲ್ವಾ?
ಮುಂದಿನ ಮುಖ್ಯಮಂತ್ರಿ ಅವರೇನೆ.
ಮುಂದೇನು ಕೂಡ DK ಅವಕಾಶ ಇಲ್ವಾ?
DK Shivakumar ಅವ್ರಿಗೆ ಅವಕಾಶ ಕೊಡ್ತೀವಿ. ಯಾರು ಕೂಡ ಕಾಂಗ್ರೆಸ್ ಅಲ್ಲಿ ಮೋಸ ಮಾಡಲ್ಲ. ಅವ್ರು ಇರೋ ಗಂಟ, ನಮ್ ಟಗರು ಇರೋ ಗಂಟ ಮುಂದಿನ ವರ್ಷ ಅವರ ಅಧ್ಯಕ್ಷತೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಗೆ ಹೋಗ್ತೀವಿ. 145 150 ಸೀಟ್ ಗೆಲ್ತೀವಿ. ಅವ್ರನ್ನೇ ಮುಂದೆ ಅವ್ರು ಇರೋ ಗಂಟ ಅವರೇ ಮುಖ್ಯಮಂತ್ರಿ. ನಂತರ DK Shivakumar ಮತ್ತೊಬ್ರು ನೋಡೋಣ. ಹುಲಿ ಟಗರು ಇರೋ ಗಂಟ ಟಗರೇ
ಅಂದ್ರೆ ಈಗ ನೀವ್ ಹೇಳ್ತಾ ಇರೋದು ಮತ್ತೆ ಸಿದ್ದರಾಮಯ್ಯ ನಿಲ್ಲಿಸ್ಕೋತೀರಿ, ಮತ್ತೆ 1.5 ಲಕ್ಷ ಲೀಡಿಂಗ್ ಅಲ್ಲಿ ಗೆಲ್ಲಿಸ್ಕೋತೀರಿ.
ನಿಲ್ಲಿಸ್ಕೊತೀವಿ. ವರ್ಣ ಕ್ಷೇತ್ರದಲ್ಲಿ 1.5 ಲಕ್ಷ ಲೀಡಲ್ಲಿ ನರೇಂದ್ರ ಮೋದಿ ಬಂದ್ರು ಕೂಡ ವರ್ಣ ಕ್ಷೇತ್ರದಲ್ಲಿ 1.5 ಲಕ್ಷ ಲೀಡಲ್ಲಿ ಗೆಲ್ಲಿಸ್ತೀವಿ.
ಹಾ ಗೆಲ್ಲಿಸ್ತೀರಿ. DK ಶಿವಕುಮಾರ್ಗೆ ಸದ್ಯದ ಅವಕಾಶ ಇಲ್ಲ
DK Shivakumar ಅವ್ರಿಗೆ ದಯವಿಟ್ಟು, DK Shivakumar ಅವರು ಈ 5 ವರ್ಷಗಳ ಕಾಲ ಅವ್ರು ಕಾಣ್ತಿರೋ ಕನಸು ದಯವಿಟ್ಟು ನೀವು ಮುಚ್ಚಿಟ್ಕೊಬಿಡಿ. ಟಗರೇ 5 ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ, ಮತ್ತೆ 5 ವರ್ಷ ಮುಖ್ಯಮಂತ್ರಿ ಆಗಿರುತ್ತೆ.
ಮತ್ತೆ. ಓಕೆ ಅಣ್ಣ, ಹೇಳಣ್ಣ ಹೇಳಣ್ಣ ಹೇಳಣ್ಣ, ಬೇಗ ಹೇಳಣ್ಣ, ಹೇಳಣ್ಣ, ಟಕ್ಕಂತ ಹೇಳ್ಬೇಕು.
ಈಗ ನೋಡಿ, ಈಗ ಸರ್ ಸರ್ ಸರ್
ಇದು ಸಾಧನಾ ಸಮಾವೇಶ. ನೋಡ್ತೀವಿ, ಟಿವಿನಲ್ಲಿ ಬನ್ನಿ ಅಣ್ಣ.
5 ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿಬೇಕು. ಇಂಥ ಮುಖ್ಯಮಂತ್ರಿ ಜೀವಮಾನದಲ್ಲಿ ನಮಗೆ ಸಿಗಲ್ಲ.
ಓಕೆ
ದೀನ ದಲಿತರ, ಹಿಂದುಳಿದ ವರ್ಗಗಳ, ಶೋಷಿತ ವರ್ಗಗಳ ಒಬ್ಬ ಸಾರ್ವಭೌಮ ನಾಯಕರಾಗಿ ಹೊರಹೊಮ್ಮಿದ್ದಾರೆ ಅವರು. ಅವ್ರ ಸಂಪೂರ್ಣ ಬೆಂಬಲ ನಮ್ಮೆಲ್ಲ ವರ್ಗಗಳಿಂದ ಇದ್ದೇ ಇರ್ತದೆ. ಸಿದ್ದರಾಮಯ್ಯ ಸಾಹೇಬರು 5 ವರ್ಷ ಪೂರ್ತಿ ಮುಖ್ಯಮಂತ್ರಿಯಾಗಿ ಯಶಸ್ವಿಗೊಳಿಸಬೇಕು.
ಓಕೆ, ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು. ಓಕೆ, ಈಗ ಆಯ್ತಣ್ಣ, ಈಗ ಸಾಧನಾ ಸಮಾವೇಶದಲ್ಲಿ ಏನು ಸಾಧನೆನೇ ಮಾಡಿಲ್ಲ, ಯಾಕೆ ಸಾಧನೆ ಸಮಾವೇಶ ಮಾಡಬೇಕಿತ್ತು ಅಂತ ಕೆಲವು
ಸಾಧನೆ ಮಾಡಿಲ್ಲ ಅಂತನ್ನೋರ್ದು ಮಾತು. ಅವರು ಅವರು ಅವ್ರು ಯಾವ್ದಾದ್ರು ಒಂದು ಕಾರ್ಯಕ್ರಮ ಈ ತರದ್ ಮಾಡಿ ತೋರಿಸ್ಲಿ.
ಬರ್ತೀನಿ.
ಅವರು ಏನು ಮಾಡಿಲ್ದೇನೆ ಬರೀ ಬೊಗಳ ಬಿಡಬಾರ್ದು.
ಮೋದಿ ಟ್ಯಾಕ್ಸ್ ಮಾಡಲ್ಲ, GST ಮೋದಿ
ಅವ್ರು ಮಾಡಿ ತೋರಿಸ್ಲಿ.
ಏನು ಮಾಡಿಲ್ಲ ಅವರು,
ಅಭಿವೃದ್ಧಿ ಕಾರ್ಯಗಳಾಯ್ತಾವ,
ಮೋದಿ
ಏನ್ ಮಾಡಿಲ್ಲ.
ಸೇತುವೆಗಳು ನಡೀತಾವ, ರೋಡ್ ಕೆಲಸ ನಡೀತಾ ಅದ, ರೇಷನ್ ಬರ್ತಾ ಅದ.
ಮೋದಿ ಅವರು ಒಂದು ಅಭಿವೃದ್ಧಿ ಕಾರ್ಯ ಹೇಳಿ. ನಮ್ ಸಾಹೇಬ್ರು
ನೋಡಿ ಇರಿ, ವಯಸ್ಸಾದವ್ರಿಗೆ ದುಡ್ಡು ಎಲ್ಲ ಕರೆಕ್ಟ್ ಬರ್ತಾ ಅದ, ಸಂಬಳ ಬರ್ತಾ ಅದ ಜನಗಳಿಗೆ, ನೌಕರರಿಗೆ ಆಯ್ತಾ. ಯಾವುದೇ ತಂಟೆ ತಗರಲಿಲ್ಲ. ಗೃಹಲಕ್ಷ್ಮಿ ಎಲ್ಲ ಪ್ರತಿಯೊಬ್ಬರಿಗೂ ಸಂತ ಅದ.
ಇದೆ.
ನಮ್ಗೊಂದು ಪ್ರಶ್ನೆ,
ನಮ್ಮ ಹೆಣ್ಮಕ್ಳು ಖುಷಿಯಿಂದ ಅವ್ರ.
ಓಕೆ,
ಬಿಜೆಪಿ ಅವರು ಅಧಿಕಾರದಲ್ಲಿದ್ರು, ಬಿಜೆಪಿ ಅವರು 2020 ಅಧಿಕಾರದಲ್ಲಿದ್ರು, ಸ್ವತಂತ್ರವಾಗಿ ಹಿಂದುಳಿದ ವಯಾಮಾರ್ಗದಿಂದ ಬಂದ್ರು. ಒಂದು ಅಭಿವೃದ್ಧಿ ಕಾರ್ಯನವರು ಒಂದು ಅಭಿವೃದ್ಧಿ ಕಾರ್ಯ ಯಾವ್ದು ಮಾಡಿದಾರೆ ಅಂತ ಒಂದು ಉದಾಹರಣೆ ವಯಸ್ಬಿಡಿ. ಯಾರ ಮಾನ್ಯ ವಿಜಯನಾರಾಯಣ ಅವ್ರಿಗೆ ಹೇಳ್ತಾ ಇರೋದು, ದಯವಿಟ್ಟು ಬಿಜೆಪಿ ಸರ್ಕಾರ ಇದ್ದಾಗ ನಿಮ್ ತಂದೆಯವರ ಮುಖ್ಯಮಂತ್ರಿ ಆಗಿದ್ರು, ಯಾವ್ದು ಒಂದು ಕಾರ್ಯ ಮಾಡಿದಾರೋ ಅದೇ ಹೇಳಿ.
ಓಕೆ, ಆಯ್ತು.
ನಮ್ ಟಗರು 5 ಗ್ಯಾರಂಟಿ ಯೋಜನೆ ಮಾಡೈತೆ, ಅನ್ನ ಬಗ್ಗೆ ಮಾಡೈತೆ, ಎಲ್ಲ ಬಗೆಗಳನ್ನ ಕೊಟ್ಟವ್ರೆ. ನಿಮ್ ಯಡಿಯೂರಪ್ಪನವ್ರು ಏನ್ ಕೊಟ್ಟಿದಾರಪ್ಪ? ಒಂದು ಉದಾಹರಣೆ ಹೇಳ್ಬಿಡು ಸಾಕು, ನಮ್ಗೆ ಅದೊಂದು ಖುಷಿ.
ಈಗ ಮೊನ್ನೆ ಮೊನ್ನೆ ಪ್ರತಾಪ್ ಸಿಂಹ ಹೇಳ್ತಾ ಇದ್ರು.
ಏ ಸ್ವಾಮಿ, ನಮ್ ಬಿಜೆಪಿ ಅವರು ನಮ್ಗೇನು ಮಾಡಿಲ್ಲ.
ಆಯ್ತು, ಆಯ್ತು, ಹೇಳೋಣ ಹೇಳೋಣ ಹೇಳೋಣ.
ನಮ್ ಬಿಜೆಪಿ ಅವರು JDS BJP ನಮ್ಗೇನು ಮಾಡಿಲ್ಲ.
ಮಾಡಿಲ್ಲ.
ನಮ್ಗೆ ಬೇಕಾದ್ರೆ ನಮ್ ಸಾಹೇಬ್ರು ಬೇಕು, ಸಾಹೇಬ್ ನಮ್ ಸಾಹೇಬ್ರು ಬೇಕು.
ಓಕೆ, ಸಿದ್ದರಾಮಯ್ಯ ಬೇಕು. ಓಕೆ,
ನಮ್ಗೆ ಬಡವ್ರಿಗೆ ಬಕ್ರಿಗೆ
ಮಾನ್ಯ ಪ್ರತಾಪ್ ಸಿಂಹ ಅವರೇ, ನೀವು 2 ವರ್ಷ ಮೈಸೂರು ಲೋಕಸಭಾ ಕ್ಷೇತ್ರದ MP ಆಗಿದ್ರಿ. ನಿಮ್ಮ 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 ಅಧಿಕಾರ ಶೂನ್ಯ. ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಪ್ರತಾಪ್ ಸಿಂಹ ಅವರ ಅಭಿವೃದ್ಧಿ ಶೂನ್ಯ, ಏನು ಮಾಡಿಲ್ಲ. ಸರಿನಾ? ಪ್ರತಾಪ್ ಸಿಂಹ ಅವರು ದಯವಿಟ್ಟು ಮೈಸೂರು ಕೊಡಗು ಕ್ಷೇತ್ರಕ್ಕೆ ಏನಾದ್ರು ಮಾಡಿದ್ರೆ ದಯವಿಟ್ಟು ಹೇಳಿ, ಬಹಿರಂಗ ನಾವು ಚರ್ಚೆ ಬರ್ತೀವಿ.
ಸ್ವಾಮಿ
ನಮ್ ಸಿದ್ದರಾಮಯ್ಯ ಏನ್ ಮಾಡಿದ್ರು?
ಸ್ವಾಮಿ
ಹಾ ಹಾ, ಇಲ್ಲಿ ಇಲ್ಲಿ ಇಲ್ಲಿ, ಇಲ್ಲಿ ಹಂಗೆ ಇಲ್ಲಿ.
ಬಡ್ಜನ ಮಾತಾಡ್ತೀವಿ.
ಆಯ್ತು ಆಯ್ತು, ಏನ್ ಮಾತಾಡ್ತೀರಾ? ಬೇಗ ಬೇಗ ಟಕ್ಕಂತ. ಆಯ್ತು, ಬೇಗ.
ನಮ್ಮ ನಮ್ಮ ಏ ತಡ್ರಿ, ನಾವು ನಮ್ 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 ಬಡ್ಜನ್ಗಳನ್ನ
ಆಯ್ತು, ಬೇಗ ಆಯ್ತು.
ನಮ್ಗ ಸಿದ್ದರಾಮಯ್ಯನವರೇ ಬೇಕು, ನಮ್ಗ ಅವರೇ ಬೇಕು, ನಮ್ಗೆಲ್ಲ ಸೌಲಭ್ಯ ಮಾಡ್ಯಾರ, ನಮ್ಗ ಅವರೇ ಬೇಕು.
ಇರೋಣ ಇರೋಣ.
ನಮ್ಗೇನು ಇನ್ನು ಎಲ್ಲನೂ ನಮ್ಗ ಪ್ರತಿಯನ್ನು ನಮ್ಗ ಅವರೇ ಮಾಡ್ತಾ ಇರೋರು ಸಿದ್ದರಾಮಯ್ಯನವರು.
ಯಾರು ಏನ್ ಮಾಡ್ಕೊಟ್ಟಿದ್ದಾರೆ?
ನಮ್ಗೆಲ್ಲಾನು ಮಾಡ್ಯಾರ. ಈಗ ಎಲ್ಲಕ್ಕೂ ನಮ್ಗ ವಾಲ ತಕೊಂಡಿವಿ, ನಮ್ಗ ಎಲ್ಲ ಎಲ್ಲ ತಕೊಂಡಿವಿ, ವಾಲ ಸೆಟ್ ಇಲ್ಲಿ ತಕೊಂಡಿವಿ.
ವಾಲೆ ತಗೊಂಡಿದ್ದಾರೆ? ಈ ವಾಲೆ ಗೃಹಲಕ್ಷ್ಮಿ ವಾಲೆನಾ? ತೋರ್ಸಿ ಅಲ್ಲಿ,
ಅವ್ರು ಕೊಡೋ ದುಡ್ಡ ನಾವೇನ್ ಲೇಸ್ ಮಾಡಿಲ್ಲ, ಒಂದ್ ಚೀಟಿ ಹಾಕೊಂಡಿವಿ, ನಮ್ಗ ಅವರು ಸೌಲಭ್ಯ ಮಾಡ್ತಾರ.
ತೋರ್ಸಿ ಅಲ್ಲಿ ಒಂಚೂರು ಗೃಹಲಕ್ಷ್ಮಿ ವಾಲೆ ಅಂತ. ಎಷ್ಟು ಗ್ರಾಮ್ ಚಿನ್ನ ಅದು?
ಏ ನಾಲ್ಕು ಅಲ್ಲಿ ಮಾಟಿ ತಕೊಂಡಿವಿ.
ಮಾಡಿ ತಗೊಂಡಿದ್ರಾ?
ಹ್ಞೂ,
ಎಷ್ಟು ವರ್ಷ ದುಡ್ಡು ಕೂಡಿಟ್ರಿ ಇದಕ್ಕೆ?
ಈಗ ನಾವು ಚೀಟಿ ಹಾಕೊಂಡಿವಿ ಬರೋ ದುಡ್ಡಿನಲ್ಲೆಲ್ಲ.
ಚಿನ್ನ ತಗೊಂಡ್ರಿ 2,500 ಬರ್ತಾ ಇದೆ.
ನಾವ್ ಒಂದ್ ರೂಪಾಯಿನೂ ಕೇಳ ಮಾಡಿಲ್ಲ. 2-2 ಸಾವಿರ ಬರ್ತದ, ಬಂದಿಲ್ಲ ಈಗ.
ಈ ಮಂತ್ ಬಂತಾ? ಇನ್ನು ಬಂದಿಲ್ಲ, ಇನ್ನು ಬರುತ್ತೆ, ಬಂದೇ ಬರುತ್ತೆ.
ಬರ್ತದ, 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 ಬರ್ತದ.
ಹೇಳಮ್ಮ, ಯಾವ ಊರು?
ನಾವು ಚಿಕ್ಕನಂದಿ.
ಚಿಕ್ಕನಹಳ್ಳಿ. ಓಕೆ,
ಚಿಕ್ಕನಂದಿ.
ಚಿಕ್ಕನಂದಿ, ಕೋಟೆ ತಾಲೂಕು.
ಚಿಕ್ಕನಂದಿ. ಹೇಳಿ ಅಮ್ಮ.
ನಮಗೂ
ಕೋಟೆ ತಾಲೂಕು ಚಿಕ್ಕನಂದಿ ಗ್ರಾಮ.
ಖುಷಿನಾ ಸಿದ್ದರಾಮಯ್ಯ?
ಸಿದ್ದರಾಮಯ್ಯ ಅವರೇ ಇರ್ಬೇಕು, ಯಾವುದೇ ಕಾರಣಕ್ಕೂ ಅವರೇ ಇರ್ಬೇಕು. ನಮ್ಗೆ ತುಂಬಾ ಸಮಸ್ಯೆಗಳು ಬಗೆಹರಿದಿದ್ದಾವೆ. ಇನ್ನೇನಂದ್ರೆ ನಮ್ಗ ಜಮೀನು ಖಾತೆಗಳ್ಗ, ಆಮೇಲೆ ನಾವು ಕಡು ಬಡವರು ಒಂದ್ ಕುಂಟ ಅರ್ಧ ಕುಂಟ ಜಮೀನ್ ತಕೊಂಡಿರೋರ್ಗ ಖಾತೆ ಮಾಡ್ಕೊಡ್ಬೇಕು. ಅದೊಂದ್ ಜಾರಿಗೆ ತನ್ಬೇಕು. ಅದೊಂದ್ ಯಶಸ್ವಿಗೊಳಿಸ್ಕೊಟ್ರೆ ನಾವು ಸಾಯೋವರೆಗೂ ಅವ್ರನ್ನೇ ಆ ಸ್ಥಾನದಲ್ಲೇ
ಮಾಡಿಲ್ಲ
ಅಲ್ಲ, ಚಾಪಕ್ಕಾಗದ ದುಡ್ಡು ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ.
ಏನಿಲ್ಲ ಸರ್, ಖಾತೆ ಮಾಡ್ಕೊಡ್ಬೇಕು, ದರ್ಖಾಸ್ತು ವಜಾ ಮಾಡ್ಕೊಡ್ಬೇಕು ಸರ್.
ಸಿದ್ದರಾಮಯ್ಯ ಅವರು
ನಾವು ಕೂಲಿಗೆ ಅವರು ನಮ್ಗ ಇಲ್ಲ ಏನುವೆ, ನಮ್ಗ ದರ್ಖಾಸ್ತು ವಜಾ ಮಾಡಿ ನಮ್ಗ ಇರೋದನ್ನ ನಮ್ಗ ಅದನ್ನ ಸಂಪರ್ಕ ಮಾಡಿ ನಮ್ಗ ಅದ ಖಾತೆ ಮಾಡ್ಕೊಡ್ಬೇಕು, ದರ್ಖಾಸ್ತು ವಜಾ ಮಾಡ್ಕೊಡ್ಬೇಕು.
2,000 ರೂಪಾಯಿ ಕೊಡ್ತಿದ್ರಲ್ಲ, ಯಾವ್ಯಾವ್ದು ಯೂಸ್ ಮಾಡ್ಕೊತಾ ಇದ್ರ?
ನಾವು ಈಗ ಚೀಟಿ ಹಾಕೊಂಡಿದ್ವಲ್ಲ, ಅದಕ್ಕೆ ಕಟ್ಕೋತೇವಿ. ಬಂದ್ ಬಂದ ಚಿನ್ನ ಮಾಟಿ ವಾಲ ತಗೊಂಡಿವಿ ನಾವು.
ತಗೊಂಡ್ರಿ, ಕಿವಿದು?
ಅದ್ರಲ್ಲಿ 1 ರೂಪಾಯಿನೂ ಕಿಲೋ ಏನು ಫ್ರೀ ಬಸ್ಸು ನಾವು ಸುಮಾರು ಹೋಗಿವಿ ಸರ್, ಹೋಗಿವಿ.
ಫ್ರೀ ಬಸ್ ಯೂಸ್ ಮಾಡ್ಕೊತಾ ಇದ್ದೀರಾ? ಖುಷಿ ಇದ್ಯಾ?
ಬಸ್ಸಲ್ಲಿ ಕೆಲ್ಸಕ್ಕೆ ಹೋಯ್ತೀವಿ, ಕೆಲ್ಸದಿಂದ ಬರ್ತಾ ಇದೀವಿ. ಆಮೇಲೆ ನಮ್ಮಲ್ಲಿ ಅನಾರೋಗ್ಯ ಇದ್ದಿದ್ದಿಲ್ಲ. ಅವ್ರಿಗೆ ಅವ್ರು ಕೊಟ್ಟು ದುಡ್ಡಿನಿಂದ ನಾವು ಆಸ್ಪತ್ರೆಗೆ ಯೂಸ್ ಮಾಡ್ಕೊಂಡಿದೀವಿ, ಟ್ಯಾಬ್ಲೆಟ್ ಯೂಸ್ ಮಾಡ್ಕೊಂಡಿದೀವಿ, ಕರೆಂಟು, ಮಾತ್ರೆ ಎಲ್ಲ, ಲೈಟ್ ಬಿಲ್ಲು ಎಲ್ಲ ನಮ್ಗೆ ಸವಲತ್ತು ಆಗಿದೆ. ನಾವು 300 ರೂಪಾಯಿ ಕೂಲಿಲಿ ಈ ದುಡಿಮೆ ಮಾಡಿ ಇದು ಕಟ್ಟಕ್ ಆಗ್ತಿರ್ಲಿಲ್ಲ. ಈಗ ಬಂದದ್ರಿಂದ ನಮ್ಗೆ ತುಂಬಾ ಅವಕಾಶ ತುಂಬಾ.
ಸಿದ್ದರಾಮಯ್ಯ ಬಂದ್ಮೇಲೆ ಖುಷಿ ಆಗಿದೆ ನಿಮ್ಗೆ. ಮತ್ತೆ ಅವರೇ ಬರ್ಬೇಕಾ?
ಬರ್ಬೇಕು, ಅವರೇ ಬರ್ಬೇಕು.
ಮತ್ತೆ 5 ವರ್ಷ ಅವರೇ ಅಧಿಕಾರಕ್ಕೆ ಮತ್ತೆ ಮತ್ತೆ ಬರ್ತಾರೆ. ಈ ವರ್ಷದಲ್ಲ, ಅವ್ರ ಇರೋ ಗಂಟೆ ಅವರೇ ಮುಖ್ಯಮಂತ್ರಿ, ಕಾಂಗ್ರೆಸ್ ಅಲ್ಲಿ ಅವರೇ ಮುಖ್ಯಮಂತ್ರಿ.
ಹೇಳಕ್ಕ, ನಿಮ್ಮ ಹೆಸರು? 2,000 ರೂಪಾಯಿ ತಗೊಂಡು ಏನ್ ಮಾಡಿದ್ರಿ?
ನಾವು ನಮ್ಗ ತುಂಬಾ
ಕಾಲು ಇಲ್ಲ, ನಡೆಯಕ್ಕೆ ಕಾಲಿಲ್ಲ, ಈ ಎರಡು ಸ್ವಾಧೀನ ಇಲ್ಲ ಸರ್.
ಏನಾಯ್ತು? ಆಯ್ತು, ಯಾಕಪ್ಪ ಕರ್ಕೊಂಡ್ ಬಂದ್ರಿ?
ಇಲ್ಲ ಇಲ್ಲ ಅಂದ್ರೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಎಲ್ಲಿ ಬರ್ತದೆ? ಈಗ ಒಂದ್ ತಿಂಗಳಾಯ್ತು ಬಂದೇ ಇಲ್ಲ ಸರ್. ಮೊದ್ಲು 2 ತಿಂಗಳು ಬಂದಿಲ್ಲ ಸರ್.
ಗೃಹಲಕ್ಷ್ಮಿ ದುಡ್ಡು ಎಷ್ಟು ದಿನದಿಂದ ಬಂದಿಲ್ಲ?
ಇವಾಗ ಒಂದು ಹೋದ್ ತಿಂಗಳದ್ದು 10ನೇ ತಾರೀಕು ಬರ್ಬೇಕಾಗಿತ್ತು, ಇಲ್ಲ ಸರ್.
ಬರ್ಬೇಕಲ್ವಾ?
ಬರ್ಬೇಕು.
ಇವಾಗ news ಕೇಳಿಸ್ಕೊಂಡು ನೆಕ್ಸ್ಟ್ ಮಂತ್ ಗೃಹಲಕ್ಷ್ಮಿ ದುಡ್ಡು ಹಾಕ್ತಾರೆ ಇವಾಗ ನಿಮ್ಗೆ. ಖಂಡಿತ ಹಾಕ್ತಾರೆ ನೋಡಿ.
ನಮ್ಗೆ ಯಾವ್ದಾರ ಒಂದು ಪರಿಹಾರ ಕೊಡ್ಸಿ.
ಆಯ್ತು, ಆಯ್ತು, ಕೇಳಿಸ್ಕೊತಾರೆ. ಹೇಳೋಣ.
ಹಸಿವು ಮುಕ್ತ ಮಾಡಿದ ಗಂಡ.
ಹೇಳೋಣ.
ಮಣ್ಣಿನ ಮಗು ಟಗರು ಸಿದ್ದರಾಮಯ್ಯನವ್ರಿಗೆ, ಟಗರು ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯ ಅವ್ರು ಗೆಲ್ತಾರೆ, ಸಿದ್ದರಾಮಯ್ಯ ಅವ್ರಿಗೆ.
ನೆಕ್ಸ್ಟ್ 5 ವರ್ಷ ಸಿದ್ದರಾಮಯ್ಯನವರು ಇರ್ತಾರೆ ಸರ್, ಖಂಡಿತ.
ಮತ್ತೆ
ಮಸ್ಟ್ ನೆಕ್ಸ್ಟ್ ಸಿದ್ದರಾಮಯ್ಯನೇ 5 ವರ್ಷ. ನೇನು ಮಾತ್ರ ನೆಕ್ಸ್ಟ್ ಪ್ರಧಾನಿ ಪಟ್ಟ ಕಳಿಸ್ಬೇಕು ಅವ್ರನ್ನ. ಅವ್ರು ಮಾಡಿರೋ ಕೆಲಸ ಬಡವ್ರುಗಳಿಗೆ 2-2 ಸಾವಿರ ತಗೊಂಡು ಅವ್ರ ಅನ್ನ ತಿಂತಾರೆ ಸರ್. ಒಂದೊಂದು ತಿಂದ್ರೆ ಒಂದೊಂದು ಇರಲ್ಲ. 2,000 ಕೊಡೋದ್ರಲ್ಲಿ ಅವ್ರು ಊಟ ಮಾಡ್ಕೊಂಡು ಅವ್ರ ಒಂದು ಜೀವನ.
ರೇಟ್ ಜಾಸ್ತಿ ಆಗೋಯ್ತಂತಲ್ಲ 2,000.
ಸರ್, ಇವ್ರು ಏನ್ ಮಾಡಿದಾರೆ ಸರ್? ಬಿಜೆಪಿಯವರು ಗೂಗಲ್ ಪೇ ಮಾಡಿ, ಫೋನ್ ಪೇ ಮಾಡಿ ಎಲ್ಲ ಬಡವರೆಲ್ಲ ಸುಲಿಗೆ ಮಾಡ್ತಾ ಕೂತವ್ರೆ.
ಓಕೆ,
ಇವ್ರು ಮಾಡಿದ್ರು BP ಅದು ಆಳು ಮೂಳು ಅಂತ ಮಾಡಿದ್ರು. ಎಲ್ಲಾರು ಬಡವ್ರಿಗೆಲ್ಲ ತಿಂದಿ
ಇವತ್ತಿನ ಸಾಧನಾ ಸಮಾವೇಶ ನಿಜಕ್ಕೂ ಕೂಡ ಸಾರ್ಥಕ ಅಂತ ಅನ್ಸುತ್ತಾ?
ಸರ್? ಏನು ಆಗಲ್ಲ ಸರ್, ಬಡವರು ಸರ್ ಏನ್ ಮಾಡಕ್ಕಾಯ್ತದೆ ಸರ್ ಅವರು? ಈಗ GST ಬೇಕರಿ ಅವರು ಆಳು ಮೂಳು ಎಲ್ಲರಿಗೂ ಮಾಡಿ ಹಾಕ್ಬಿಟ್ರು. ಈ ಗೂಗಲ್ ಪೇ ಆಯ್ತದೆ, ಫೋನ್ ಪೇ ಮಾಡಿದ್ರೆ ಗೂಗಲ್ ಪೇ ಮಾಡ್ಕೊಳ್ಳಿ ಅಂದ್ರು. ಅವರಿಗೆ 50,000 70,000 ಏನ್ ಸರ್, 70,000 80,000 ಎಲ್ಲಿ ಕಟ್ತಾರೆ ಸರ್ ಬಡವರು?
Okay, S S.
ಇದು wrightnews.